ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Tanvik creater ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಶೇಷ ತುಳಸಿ ವಿವಾಹ. ಇದಾಗೇ ದೀಪಾವಳಿ ಮುಗಿದು ಈಗಿದೀಗ ಕಿರು ದೀಪಾವಳಿ ಥರ ನಾವು ತುಳಸಿ ವಿವಾಹವನ್ನು ಆಚರಣೆ ಮಾಡ್ತೀವಿ. ದೀಪಾವಳಿಯನ್ನು ತಪ್ಪಿಸ್ಕೊಂಡವರು ಇಂದು ಆಚರಿಸ್ಕೊಳ್ಳಿ ಎಂಬ ಔದಾರ್ಯವು ಈ ಕಲ್ಪನೆಯಲ್ಲಿ ಇರ್ಬೋದು. ಯಾರೊಬ್ಬರೂ ಹಬ್ಬದ ಸಂಭ್ರಮದಿಂದ ಬೆಳಕಿನ ದಾರಿಯಿಂದ ವಂಚಿತರಾಗಬಾರದು ಎಂಬುದು ಇಂದಿನ ಕಾಳಜಿ. ಇಂದು ತುಳಸಿ ಪೂಜೆಯನ್ನು ಮಾಡುವ ವಿಧಾನ ಹೇಗೆ, ಯಾವ ಮುಹೂರ್ತದಲ್ಲಿ ತುಳಸಿ ಪೂಜೆಯನ್ನು ಮಾಡಬೇಕು, ಯಾವ ಮಂತ್ರ, ಇದರ ಹಿನ್ನೆಲೆ ಏನು, ಇದರ ಕಥೆ ಏನು, ತುಳಸಿ ಪೂಜೆಯ ಮಹತ್ವವೇನು ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯು ಅತ್ಯಂತ ಮಂಗಳಕರ ಆಚರಣೆಯಾಗಿದೆ. ಈ ದಿನದಂದು ತುಳಸಿ ಮಾತೆ ಮತ್ತು ವಿಷ್ಣುವಿನ ಸಾಲಿಗ್ರಾಮ ರೂಪಕ್ಕೆ ವಿವಾಹವನ್ನು ಮಾಡಿಸಲಾಗುತ್ತದೆ. ಇದರಿಂದ ಮನೆಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ ಎನ್ನುವ ನಂಬಿಕೆ ಇದೆ. ಎರಡು ಸಾವಿರದ ಇಪ್ಪತ್ತ ಐದರ ತುಳಸಿ ಪೂಜೆಯನ್ನು ನವೆಂಬರ್ ಎರಡು ಭಾನುವಾರದ ದಿನದಂದು ಮಾಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ತುಳಸಿ ಪೂಜೆಗೆ ಮುಹೂರ್ತ ಈ ದಿನ ತುಳಸಿಯನ್ನು ಪೂಜಿಸುವ ವಿಧಾನ, ಮಹತ್ವ, ತುಳಸಿ ಮಂತ್ರ ಮತ್ತು ಕಥೆಯನ್ನು ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ತುಳಸಿ ಪೂಜೆಯನ್ನು ತುಳಸಿ ಹಬ್ಬವೆಂದು ಆಚರಿಸಲಾಗುತ್ತದೆ. ತುಳಸಿ ಪೂಜೆಯು ಹಿಂದೂ ಧರ್ಮದ ಅತ್ಯಂತ ಪೂಜನೀಯ ಹಬ್ಬವಾಗಿದೆ. ತುಳಸಿ ಗಿಡವನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ ಮತ್ತು ತುಳಸಿ ಪೂಜೆಯ ದಿನದಂದು ವಿಷ್ಣುವಿನ ರೂಪವಾದ ಸಾಲಿಗ್ರಾಮದೊಂದಿಗೆ ತುಳಸಿಗೆ ವಿವಾಹವನ್ನು ಮಾಡಿಸುವ ಸಂಪ್ರದಾಯವಿದೆ. ತುಳಸಿ ಪೂಜೆಯು ಚತುರ್ಮಾಸದ ಅಂತ್ಯವನ್ನು ಸೂಚಿಸುತ್ತದೆ. ತುಳಸಿ ಪೂಜೆಯ ದಿನದಂದು ಶ್ರದ್ಧಾ ಭಕ್ತಿಯಿಂದ ತುಳಸಿ ಸಸ್ಯವನ್ನು ಪೂಜಿಸುವುದರಿಂದ ಲಕ್ಷ್ಮೀನಾರಾಯಣರ ಕೃಪೆ ನಿಮ್ಮ ಮೇಲಿರುವುದು. ಎರಡು ಸಾವಿರದ ಇಪ್ಪತ್ತೈದರ ತುಳಸಿ ಪೂಜೆ ಶುಭ ಮುಹೂರ್ತ ಯಾವುದು ಎಂಬುದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಂದು ಪಂಚಾಂಗದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ಪೂಜೆಯನ್ನು ನವೆಂಬರ್ ಎರಡರಂದು ಭಾನುವಾರ ಆಚರಿಸಲಾಗುವುದು. ತುಳಸಿ ಪೂಜೆಯ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡು ಭಾನುವಾರ ದ್ವಾದಶಿ ತಿಥಿ ಆರಂಭ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡು ಭಾನುವಾರ ಬೆಳಗ್ಗೆ ಏಳು ಮೂವತ್ತ ಒಂದು ದ್ವಾದಶಿ ತಿಥಿ ಮುಕ್ತಾಯ. ಎರಡು ಸಾವಿರದ ಇಪ್ಪತ್ತ ಐದರ ನವೆಂಬರ್ ಮೂರು ಸೋಮವಾರ ರಾತ್ರಿ ಒಂಬತ್ತು ಐದು ತುಳಸಿ ಪೂಜೆಗೆ ಶುಭ ಮುಹೂರ್ತ. ಬೆಳಗ್ಗೆ ಏಳು ಹತ್ತರಿಂದ ಬೆಳಗ್ಗೆ ಒಂಬತ್ತು ನಲವತ್ತೈದರವರೆಗೆ ಮತ್ತು ಸಂಜೆ ಆರರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಈ ಶುಭ ಸಮಯದಲ್ಲಿ ತುಳಸಿ ಪೂಜೆಯನ್ನು ಮಾಡುವುದರಿಂದ ಕುಟುಂಬಕ್ಕೆ ಸಮೃದ್ಧಿ, ವೈವಾಹಿಕ ಸಾಮರಸ್ಯ ಮತ್ತು ದೈವಿಕ ಆಶೀರ್ವಾದಗಳು ದೊರೆಯುತ್ತದೆ ಎನ್ನುವುದು ನಂಬಿಕೆ ಇದೆ. ತುಳಸಿ ಪೂಜೆಗೆ ಸಂಜೆ ಸಮಯವನ್ನು ಅತ್ಯಂತ ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಕುಟುಂಬದ ಎಲ್ಲ ಸದಸ್ಯರು ಮದುವೆಗೆ ಸಿದ್ಧರಾಗುವಂತೆ ಅಲಂಕಾರ ಮಾಡಿಕೊಂಡು ಮನೆಯಲ್ಲಿರುವ ತುಳಸಿ ಗಿಡವನ್ನು ನಿಮ್ಮ ಮನೆಯ ಅಂಗಳದಲ್ಲಿ ಅಥವಾ ಟೆರೆಸ್ ಮೇಲೆ ಅಥವಾ ದೇವರ ಕೋಣೆಯಲ್ಲಿ ಒಂದು ಮರದ ಮೇ ಮಣೆಯ ಮೇಲೆ ಇರಿಸಿ. ತುಳಸಿಗೆ ಕಬ್ಬಿನಿಂದ ಮಂಟಪವನ್ನು ಸಿದ್ಧಗೊಳಿಸಿ ತುಳಸಿಯನ್ನು ಕೆಂಪು ಬಣ್ಣದ ಚುನರಿಯಿಂದ ಅಲಂಕರಿಸಿ ಆಕೆಗೆ ಮದುಮಗಳಿಗೆ ಬಳಸುವ ವಸ್ತುಗಳನ್ನು ಅರ್ಪಿಸಿ. ತುಳಸಿಯ ಕುಂಡದಲ್ಲಿ ಅಥವಾ ತುಳಸಿ ಗಿಡದೊಂದಿಗೆ ಸಾಲಿಗ್ರಾಮ ಶಿಲೆಯನ್ನು ಕೂಡ ಇಡಿ. ಹಾಲಿನಲ್ಲಿ ನೆನೆಸಿದ ಅರಿಶಿಣವನ್ನು ತುಳಸಿ ಮತ್ತು ಸಾಲಿಗ್ರಾಮ ಎರಡಕ್ಕೂ ಹಚ್ಚಿ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಟ್ಟು ಆರತಿಯನ್ನು ಮಾಡಿ ತುಳಸಿಗೆ ಪ್ರಸಾದವನ್ನು ಅರ್ಪಿಸಿ ಹನ್ನೊಂದು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ. ತುಳಸಿಗೆ ಅರ್ಪಿಸಿದ ನೈವೇದ್ಯವನ್ನು ನೀವು ಹಾಗೂ ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಪ್ರಸಾದವಾಗಿ ತೆಗೆದುಕೊಳ್ಳಿ. ಹಾಗಾದರೆ ಈ ತುಳಸಿ ವಿವಾಹದ ಹಿಂದಿನ ಕಥೆಯೇನು ಎಂಬುದನ್ನು ನಾನು ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಶಾಸ್ತ್ರಗಳ ಪ್ರಕಾರ ಶಿವನ ಕೋಪದಿಂದ ರಾಕ್ಷಸನೊಬ್ಬ ಸೃಷ್ಟಿಯಾಗಿ ಎಲ್ಲ ದೇವರುಗಳಿಗೆ ಹಿಂಸೆಯನ್ನು ನೀಡಲು ಪ್ರಾರಂಭಿಸಿದನು. ಆ ರಾಕ್ಷಸನೇ ಜಲಂಧರ. ಈತನ ಪತ್ನಿಯ ಹೆಸರು ವೃಂದ. ಈಕೆ ವಿಷ್ಣುವಿನ ಪರಮ ಭಕ್ತೆಯಾಗಿದ್ದಳು ಮತ್ತು ಪತಿವ್ರತ ಶಿರೋಮಣಿ ಎನಿಸಿಕೊಂಡಿದ್ದಳು. ತನ್ನ ಪತಿಯ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಅವಳು ವ್ರತವನ್ನು ಮಾಡಲು ನಿರ್ಧರಿಸಿದಳು. ಆದರೆ ಅವಳು ಯಶಸ್ವಿಯಾದರೆ ಜಲಂಧರ ಅಮರನಾಗುತ್ತಾನೆ ಮತ್ತು ಅವನನ್ನು ಕೊಲ್ಲಲಾಗುವುದಿಲ್ಲ ಎಂದು ವಿಷ್ಣುವಿಗೆ ಈಗಾಗಲೇ ತಿಳಿದಿತ್ತು. ವೃಂದ ತನ್ನ ವ್ರತವನ್ನು ಪೂರ್ಣಗೊಳಿಸುವ ಮುನ್ನವೇ ವಿಷ್ಣು ಜಲಂಧರನ ರೂಪದಲ್ಲಿ ವೃಂದಾಳ ಪತಿಧರ್ಮವನ್ನು ನಾಶ ಮಾಡಿದನು. ವೃಂದಾಳಿಗೆ ಅದು ತನ್ನ ಪತಿ ಜಲಂಧರನಲ್ಲ ವಿಷ್ಣು ಎಂದು ತಿಳಿದಾಗ ಅವನಿಗೆ ಕಲ್ಲಾಗುವಂತೆ ಶಾಪವನ್ನು ನೀಡಿದಳು. ಇದರಿಂದಾಗಿ ವಿಷ್ಣು ಸಾಲಿಗ್ರಾಮ ಶಿಲೆಯಾಗಿ ಪರಿವರ್ತನೆಗೊಂಡನು. ಲಕ್ಷ್ಮೀದೇವಿಯು ವೃಂದಾಳ ಬಳಿಗೆ ಬಂದು ತನ್ನ ಶಾಪವನ್ನು ತೆಗೆದುಕೊಳ್ಳುವಂತೆ ಬೇಡಿಕೊಂಡಳು. ವೃಂದ ತನ್ನ ಶಾಪವನ್ನು ಹಿಂದಕ್ಕೆ ತೆಗೆದುಕೊಂಡು ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾಳೆ. ನಂತರ ವಿಷ್ಣು ಅವಳಿಗೆ ಮುಂದಿನ ಜನ್ಮದಲ್ಲಿ ತುಳಸಿಯಾಗಿ ಜನಿಸುವಂತೆ ವರವನ್ನು ನೀಡಿ ತನ್ನ ಪೂಜೆಯಲ್ಲಿ ಮಹತ್ತರವಾದ ಸ್ಥಾನವನ್ನು. ಇದರಿಂದಾಗಿ ವಿಷ್ಣುವಿಗೆ ವೃಂದಾಳನ್ನು ಸಾಲಿಗ್ರಾಮ ರೂಪದಲ್ಲಿ ಮದುವೆಯಾಗಬೇಕಾಯಿತು. ಅಂದಿನಿಂದ ತುಳಸಿ ಪೂಜೆಯನ್ನು ಪ್ರತಿ ವರ್ಷ ನೆರವೇರಿಸಿಕೊಂಡು ಬರಲಾಗುತ್ತದೆ. ಹಾಗಾದರೆ ತುಳಸಿ ಪೂಜೆಯನ್ನು ಮಾಡಬೇಕಾದ್ರೆ ನಾವು ಯಾವ ಮಂತ್ರವನ್ನು ಹೇಳಬೇಕು ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಶ್ರೀರ್ ಮಹಾಲಕ್ಷ್ಮಿ ಹೃದಯ ವಿದ್ಯಾ ಯಶಸ್ವಿನಿ ಧರ್ಮ್ಯ ಧರ್ಮಾನನ ದೇವಿ ದೇವಿ ದೇವೋ ಮನಃ ಪ್ರಿಯ ಲಭತೆ ಸುತರಂ ಭಕ್ತಿ ಮಂತೆ ವಿಷ್ಣು ಪದಂ ಲಭೇತ್. ಎಲ್ಲರಿಗೂ ನಮಸ್ಕಾರ.